ದೊಡ್ಡವರೊಬ್ರು ಇರ್ಬೇಕು ಜೊತೆಗೆ ಅನ್ನೋದು ಅದಕ್ಕೇನೆ. ನೋಡಿ ನಾನು ಹೆಂಗತ್ತದೆ,
ಹೆಂಗಿತ್ತಪ್ಪ?
ಅದ್ಭುತ ಬಾ, ಅದ್ಭುತ.
ಭಯ ಆಗಿಲ್ಲ ಅಂತೆಲ್ಲ ಸುಳ್ಳು ಹೇಳಲ್ಲ.
ಭಯ ಏನಾಗಿಲ್ಲ,
ನನ್ನ ಮೇಲೆ ಆಣೆ ಇಟ್ಟು.
ನನಗೇನು ಭಯ ಆಗಲಿಲ್ಲ.
ಉಂಗ್ಬೇಡ, ಸುಮ್ಮನಿರ್ಲಾ.
Mr. KA 13
ಚಟ್ಟಿ ಚಟ್ಟಿ ಪತ್ರ ಹಾಕೊಳ್ಳೋ.
Narasimha. ಅಯ್ಯೋ ಏನಿದು ಸೌಂಡ್ ಯಾಕೋ ಹಬ್ಬ. ಒಳ್ಳೆ ಜಾಗ ಗುರು, ಸಖತ್ತಾಗಿದೆ. ಇನ್ನೂ ಜಾಸ್ತಿ ಜಾಸ್ತಿ ಇದೇ ಥರ ನಾವು ಅಡ್ವೆಂಚರ್ಸ್ ಮಾಡ್ತಾ ಇರಬೇಕು ನೆಕ್ಸ್ಟ್ ಫ್ಯೂಚರಲ್ಲಿ. ನೋಡೋಣ, ಭಗವಂತ ಹೀಗೆ ಶಕ್ತಿ ಕೊಡಲಿ, ನರಸಿಂಹಸ್ವಾಮಿ ನಿಮ್ಮೆಲ್ರಿಗೂ ಒಳ್ಳೇದು ಮಾಡಲಿ. ನೋಡಿ ಈ ಥರ ಜಾಗಗಳು ಬಂದಿದ್ದು ನಾವು. ಕೋತಿ ಕಾಟ ಇದೆ, ಹುಷಾರಾಗಿರಬೇಕು. ನಕರ ಗಿಕರ ಮಾಡಿದ್ರೆ ಆಂಜನೇಯ ಸ್ವಾಮಿ ಪಾತಾಳಕ್ಕೂ ಬೇಕಿದ್ರೆ ಕಳಿಸ್ತಾನೆ. ಸುಮ್ಮನಿರ್ರಿ, ಯಾಕೆ ಅದನ್ನು ಕೆಣಕ್ತೀರ? ಅವ್ರ ಪಾಡ್ಗವ್ರು ಅವ್ರೆ. ಸರಿ ಸ್ನೇಹಿತರೆ, ಇಷ್ಟು ಕಷ್ಟಪಟ್ಟು ಇಷ್ಟು ದೂರ ಬಂದಿದ್ದೀನಿ ನಿಮಗೋಸ್ಕರ. ವಿಡಿಯೋನ ಆದಷ್ಟು ಶೇರ್ ಮಾಡಿ, ವ್ಯೂಸ್ ಆಗುತ್ತೆ, ನಿಮಗೂ ಎಲ್ಲ ಒಳ್ಳೇದಾಗಲಿ. ಹತ್ತಬೇಕಾದ್ರೆ ನಿಮಗೆ ಗೊತ್ತಾಗಿರಲ್ಲ ಹೇಗೆ ಯಾವ ಹೆಂಗಿತ್ತು ಅಂತ. ಈಗ ಗೊತ್ತಾಗುತ್ತೆ ನೋಡಿ ಎಂಥ ಪ್ಲೇಸಲ್ಲಿ ಹತ್ತಿದ್ವಿ ನಾವು ಅಂತ. ನೋಡಿ ಅಲ್ಲಿ ಹೇಗಿದೆ, ಇಲ್ಲಿಂದ ಬಂದಿದ್ದು ನಾವು. ಅಲ್ಲಿಂದ ನೋಡಿ ಹೇಗಿದೆ ಪ್ಲೇಸು. ಸ್ಟ್ಯಾಮಿನಾ ಬೇಕು, ಸ್ವಲ್ಪ ಹುಷಾರಾಗಿರಬೇಕು, ಆ ಥರ ಇರಬಾರ್ದು. ತಾಳ್ಮೆಯಿಂದ ಇದ್ದರೆ ಟ್ರೆಕ್ಕಿಂಗ್ ಮಾಡ್ಬೋದು ಅಲ್ವಾಣಿಯ? ಹೊಟ್ಟೆಗೆ ತಿನ್ಕೊಂಡು ಬರಬೇಡಿ ಯಾವುದೇ ಕಾರಣಕ್ಕೂ.
Very nice point.
ಊಟ ತಿಂಡಿ ಗಿಂಡಿ ಅಂದರೆ ಚೆನ್ನಾಗಿ ತಿನ್ಕೊಂಬರ್ತೀರ ಅಂದರೆ ನೀವು ಔಟು, ನೀವು ಹತ್ತೋದಕ್ಕೆ ಆಗಲ್ಲ ಪಕ್ಕ.
ಅಲ್ಲೇ ಔಟು, ಡಕ್ಔಟ್.
ಏನು ತಿನ್ನಬೇಡಿ, ಖಾಲಿ ಹೊಟ್ಟೆಲಿ ಬನ್ನಿ.
ನೀರು
ನೀರು ಇಟ್ಕೊಳ್ಳಿ, ಬೇಕಿದ್ರೆ ಫ್ರೂಟ್ಸ್ ಇಟ್ಕೊಳ್ಳಿ ಒಂದೆರಡು, ಒಂದು ಸೇಬು ಇಲ್ಲ ಒಂದು ಕಿತ್ಲೆ ಹಣ್ಣು. ನೀರು ಇಂಪಾರ್ಟೆಂಟು, ನೀರು ಬೇಕೇ ಬೇಕು. ನೀರು ಎಷ್ಟು ಕುಡಿತೀರೋ ಅಷ್ಟು ಒಳ್ಳೆಯದು.
ಎರ್ಲಿ ಮಾರ್ನಿಂಗ್ ಮಾಡಿ.
ಅರ್ಲಿ ಮಾರ್ನಿಂಗ್ ಬಂದರೆ ಒಳ್ಳೆಯದು, ಬಿಸಿಲಿರಲ್ಲ. ನಾವು 7 ಗಂಟೆಗೆ ಶುರು ಮಾಡಿದ್ದು, ಈಗ ಆಲ್ರೆಡಿ 10 ಗಂಟೆ ಇಳೀತಾ ಇದ್ದೀವಿ. 11 ಗಂಟೆಗೆ ಆಲ್ಮೋಸ್ಟು ಜ್ವಾಲಾ ನರಸಿಂಹಸ್ವಾಮಿ ಟೆಂಪಲ್ ಹತ್ರ ಇರ್ತೀವಿ. ಜ್ವಾಲಾ ನರಸಿಂಹಸ್ವಾಮಿ ಟೆಂಪಲ್ ಬಂದು ಉಗ್ರಸ್ತಂಭದ ಹತ್ರ ನರಸಿಂಹಸ್ವಾಮಿ ಕಂಬ ಹೊಡ್ಕೊಂಡ್ ಬರ್ತಾನೆ. ಆಮೇಲೆ ಹಿರಣ್ಯಕಶ್ಯಪುನ ಇಲ್ಲೇ ಈ ಜ್ವಾಲಾ ನರಸಿಂಹಸ್ವಾಮಿ ದೇವಸ್ಥಾನ ಇದೆಯಲ್ಲ, ಅಲ್ಲಿ ಆತ ತೊಡೆ ಮೇಲೆ ಮಲಗಿಸ್ಕೊಂಡು ಅವನ ಎದೆ ಸೀಳಿ ಕರ್ಲನ್ನೆಲ್ಲ ಮಾಲೆ ಹಾಕೋತಾನೆ. ಆ ಜಾಗನೇ ಜ್ವಾಲಾ ನರಸಿಂಹಸ್ವಾಮಿ ದೇವಸ್ಥಾನ. ತುಂಬ ಸಖತ್ತಾಗಿದೆ ಅಹೋಬಿಲಮು. ತುಂಬ ದೊಡ್ಡ ದೊಡ್ಡ ಮಹಾನ್ ಪುರುಷರು, ಋಷಿಮುನಿಗಳು, ನಮ್ಮ ಆಂಜನೇಯ ಸ್ವಾಮಿ ಎಲ್ಲರೂ ಇಲ್ಲಿ ತಪಸ್ಸು ಮಾಡಿದ್ದಾರೆ. ತಪಸ್ಸಿಗೆ ತುಂಬ ಫೇಮಸ್ ಪ್ಲೇಸ್ ಅಂತ ಇದು, ತಪೋವನ ಅಂತಲೇ ಹೇಳ್ತಾರೆ. ಆದರೆ ಒಂದ್ಸಲ ಲೈಫಲ್ಲಿ ಒಂದ್ಸಲ ಬಂದು ವಿಸಿಟ್ ಮಾಡಿ, ಟ್ರೆಕ್ಕಿಂಗ್ ಮಾಡಿ. ಒಳ್ಳೆ one of the best experience ಇದು, ಬೆಸ್ಟ್ ಟ್ರೆಕ್ಕಿಂಗ್ ಇದು. ನೋಡಿ ಏನು ಮಾಡ್ತೀರಾ ಅಂತ, ಅದು ನಿಮ್ಮ ಇಷ್ಟ. ಈ ಥರ ಜಾಗದಲ್ಲಿ ಜಾಸ್ತಿ ತಲಾಟೆಗಳು ಮಾಡೋಕ್ಕೋಗ್ಬೇಡಿ. ಒಳ್ಳೆ ಎಕ್ಸ್ಪೀರಿಯನ್ಸ್ ಮಾತ್ರ ಅಲ್ವಾ? ಹೇಗಿತ್ತು ಎಕ್ಸ್ಪೀರಿಯನ್ಸು ಹೇಳಿ?
ಔಟ್ಸ್ಕಾ ಸೂಪರ್,
ಹಾಂ, ನೆಕ್ಸ್ಟ್ ಲೆವೆಲ್ ಅಲ್ವಾ?
ಅಮೇಝಿಂಗ್.
ಅಲ್ಲಿಗೆ ಹೋಗಿ ದರ್ಶನ ಮಾಡಿ ಬಂದಿದ್ದೆ ಸಂತೋಷ. ಉಗ್ರಸ್ತಂಭ ಆಯಿತು. ಈಗ ಜ್ವಾಲಾ ನರಸಿಂಹಸ್ವಾಮಿ ದರ್ಶನ ಪಡ್ಕೊಳ್ಳೋಣ. ವಿಡಿಯೋ ಮಾಡೋ ಹಾಗಿಲ್ಲ, ಬಟ್ ಕೈಕಾಲು ತೊಳ್ಕೊಳ್ಳೋಣ.
ಶ್ರೀ ಜ್ವಾಲಾ ನರಸಿಂಹಸ್ವಾಮಿ ಪಾದ ಗೋವಿಂದ
ಗೋವಿಂದ. ನೋಡಿ ಜ್ವಾಲಾ ನರಸಿಂಹಸ್ವಾಮಿ ದೇವಸ್ಥಾನ ಹೆಂಗಿದೆ ವಿವೋ?
ಜೋಪಾನ ತಲಗಿಲ್ಲ ಹೊರಗೆ ನೋಡುವ
ಅದ್ಭುತ. ಅದು ಇದ್ರ ಮೇಲಿಂದ ನೀರು ಬರ್ತಾ ಇದೆ, ಮಂಡೆ ಮೇಲಿಂದ. ಅದು ಎಲ್ಲಿಂದ ಬರ್ತಾ ಇದೆ ಗುರು ಗೊತ್ತಿಲ್ಲ, ಬಟ್ ಸಖತ್ತಾಗಿದೆ. ಕ್ಯಾಮ್ರಾಗ ನೀರು ಆಗದೆ ಇರೋಂಗೆ ನೋಡ್ಕೋಬೇಕು. ಆಮೇಲೆ ನೀರು ಆಗ್ಬಿಟ್ರೆ ನಿಮಗೆಲ್ಲ ಕಷ್ಟ ಆಗುತ್ತೆ. ಈ ಜಾಗದಲ್ಲೇ ನರಸಿಂಹಸ್ವಾಮಿ ಕೈ ತೊಳ್ಕೊಂಡಿದ್ದು ಅಂತ ಹೇಳ್ತಾರೆ. ಹಿರಣ್ಯಕಶಿಪುವಿನ ಎದೆ ಭಾಗದ ಮೇಲೆ. ಇದು ಹೊಟ್ಟೆ. ಏನು ಹಾಂ ಹೆಂಗಿದೆ? ಒಳ್ಳೆ ಅಡ್ವೆಂಚರು, ಒಳ್ಳೆ ಎಕ್ಸ್ಪೀರಿಯನ್ಸು, ಸಖತ್ತಾಗಿತ್ತು. ಹೋಪ್ ನಿಮ್ಗೆ ವಿಡಿಯೋ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಆದಷ್ಟು ಶೇರ್ ಮಾಡಿ.
ಹೇಳೆಲ್ಲ ಇತ್ತು ಗೊತ್ತೇ, ಸುಮಾರು ಜನ ಅಲ್ಲ ಒಳ್ಳೆ
ಜ್ವಾಲಾ ನರಸಿಂಹಸ್ವಾಮಿ ದರ್ಶನ ಆಗಿದೆ. ಆಲ್ಮೋಸ್ಟ್ ಎಲ್ಲ ಕಂಪ್ಲೀಟ್ ಆಗಿದೆ, ಇನ್ನೊಂದೇ ಒಂದು ಬಾಕಿ ಇದೆ.
ಮಾಲೋಲ ನರಸಿಂಹ.
ಈಗ ನಾವಿರೋ ಜಾಗ ಮಾಲೋಲ ನರಸಿಂಹ ಅಂತ. ಆವಾಗಲೇ ಬರ್ತಾ ಹಿಂಗೆ ಪಾಸಾಗಿದ್ದು
ಇಲ್ಲಲ್ಲ ಇಲ್ಲಲ್ಲ, ಅದು ಬೇರೆ.
ಇಲ್ಲ ಅಲ್ವಾ?
ಅದು
ಅದು ವರಾಹ ನರಸಿಂಹ, ಇದು ಮಾಲೋಲ ನರಸಿಂಹ. ಏನು ಮಾಲೋಲ ನರಸಿಂಹ ಅಂದರೆ?
ಅಂದ್ರೆ ಲಕ್ಷ್ಮೀ ಪ್ರಿಯ ಅಂತ.
ಹಾಂ
ಮಾ ಅಂದ್ರೆ ಮಾತೆ, ಅಂದ್ರೆ ಲಕ್ಷ್ಮಿ.
ಹಾಂ, ಲಕ್ಷ್ಮೀ ಮಾತೆ. ಹಾಂ
ಲಕ್ಷ್ಮೀ ಪ್ರಿಯ ಯಾರು?
ಹ್ಞೂ, ನರಸಿಂಹಸ್ವಾಮಿ, ವಿಷ್ಣು ಪರಮಾತ್ಮ.
ಹಾ ಹಂಗೆ. ಹಾ ಹಾ ಸಾಮಾನ್ಯ ಮರ
ಏನು ಏನು
ಅಗ್ರಿ
ಹೋಮ್ ಕುಂಡ ಅನ್ಸುತ್ತಿದ್ದು, ಹೋಮ ಮಾಡೋಕೆ ಇಟ್ಕೊಂಡಿದ್ದಾರೆ.
ತಿನ್ನ ಓಡಾಡುವ
ಬನ್ನಿ ಮಾಲೋಲ ನರಸಿಂಹಸ್ವಾಮಿ ದೇವಸ್ಥಾನ ದರ್ಶನ ಮಾಡ್ಕೊಂಬರೋಣ.
ಪಾಪ ಅಣಿಯ. ಓ ಇಲ್ಲ ಇಲ್ಲ ಹೋಗೋದ್ ಬೇಡ ನಿನ್
ಪ್ರಹ್ಲಾದ ಬಡಿಗೆ ಹೋಗ್ತಾ ಇದ್ದೀವಿ. ಪ್ರಹ್ಲಾದ ಬಡಿ ಅಂದರೆ ಇವ್ರದ್ದು ತೆಲುಗುಲಿ ಹೇಳೋದು. ಪ್ರಹ್ಲಾದ ಬಡಿ ಅಂದರೆ ಕನ್ನಡದಲ್ಲಿ ಪ್ರಹ್ಲಾದನ ಪಾಠಶಾಲೆ ಅಂತ. ಪ್ರಹ್ಲಾದ ವಿದ್ಯಾಭ್ಯಾಸ ಮಾಡಿದಂಥ ಜಾಗ.
ಬಡಿ
ಚಂಡ ಮತ್ತು ಅಮರ್ಕ ಅನ್ನೋ ಅವ್ರ ಗುರುಗಳು ಇಲ್ಲಿ ಪಾಠ ಹೇಳ್ಕೊಡ್ತಾ ಇದ್ರಂತೆ. ನೋಡ್ರಪ್ಪ ಪ್ರಹ್ಲಾದನ ಪಾಠಶಾಲೆನ, ಎಂಥ ಜಾಗ! ಆಹಾ, ಏನು ಅದ್ಭುತವಾಗಿದೆ ರೀ ಜಾಗ. ಪ್ರಹ್ಲಾದನ ಪಾಠಶಾಲೆ ಇಲ್ಲೇ ಇತ್ತಂತೆ. ಹೆಂಗಿದೆ ನೋಡಿ ವಿಶಾಲವಾಗಿ. ಅಯ್ಯೋ, ಬಂದಿಲ್ಲಿ ಮಲ್ಕೊಂಬಿಡ್ಬೋದು ಆರಾಮಾಗಿ, ಕ್ಯಾಂಪಿಂಗ್ ಗಿಂಪಿಂಗ್ ಮಾಡ್ಕೊಂಡು. ಹಂಗಿದೆ ಜಾಗ, ತಂಪಾಗಿರುತ್ತೆ. ಯಾವ ಕೇವಲ್ಲಿ ಬೀಳ್ತಾನೆ ಅಂದಾಗ ವಿಷ್ಣು ಪರಮಾತ್ಮ ಸೇವೆ ಮಾಡೋದು ಅಲ್ಲ.
ಹರಿನಾರಾಯಣ ಹೇಗಿದೆ ನೋಡ್ರಿ. ಬಂದವರು ಅವ್ರವ್ರ ಹೆಸರಂತೂ ಬರ್ಕೊಂಡು ಹೋಗಿದ್ದಾರೆ ಪೇಂಟ್ ಮಾಡಿ. ಇವ್ರು ಡೌಗಳ ಹೆಸರು ಬರೆಯೋಕ್ಕಲ್ಲ ಈ ಜಾಗ. ನರಸಿಂಹಸ್ವಾಮಿ ನೋಡ್ರಪ್ಪ, ನರಸಿಂಹಸ್ವಾಮಿ ಪಾದ ಗೋವಿಂದ ಗೋವಿಂದ. ಇವು ಎಲ್ಲೆಲ್ಲಿ ನೀರು ಬರುತ್ತಿಲ್ಲಿ. ಜೈ ಶ್ರೀಮನ್ನಾರಾಯಣ.
உட்காருங்க, வாங்கோ.
ಉಳ್ಳೆ ಬರಲ್ಲಮ್ಮ.
ஆ வரல. சிங்கவேலு குன்றம். உட்காருங்க, வாங்க. ஸ்லோ பார்த்துங்க. இந்த பக்கம் உட்காருங்க, உட்காருங்க.
ಅಲ್ಲಿ ನರಸಿಂಹಸ್ವಾಮಿ ದೇವರಿದೆ, ಅಲ್ಲೇ ಗುಹೆ ಇದೆ. ಇವನು ಭಕ್ತ ಪ್ರಹ್ಲಾದ ವಿಷ್ಣು ಪರಮಾತ್ಮನ ಆರಾಧನೆ ಮಾಡುವಾಗ ಹಿರಣ್ಯಕಶ್ಯಪು ಕೋಪ ಬಂದು ಅವನು ತಳ್ಳಿ ಸಾಯಿಸ್ಬಿಡಿ ಅಂತ ಹೇಳ್ತಾನೆ ಫುಲ್ ಮೇಲಿಂದ. ಅವನು ಪ್ರಹ್ಲಾದ ಆ ಗುಹೆಯಿಂದ ಬಂದಾಗ ಬಿದ್ದಾಗ ವಿಷ್ಣು ಪರಮಾತ್ಮ ಇಲ್ಲೇ ಹಿಡ್ಕೊಂಡು ಸೇವ್ ಮಾಡಿದ್ದವನ್ನ, ಪ್ರಹ್ಲಾದ ಕುಮಾರನ ಅಂತ ಹೇಳ್ತಾರೆ. ಅದೇ ಗುಹೆ ಅಂತೆ. ಯೋಗ ನರಸಿಂಹಸ್ವಾಮಿ ಅಂತ ಕರೀತಾರಂತೆ. ತುಂಬ ಚೆನ್ನಾಗಿರೋ ಜಾಗ. ಇಲ್ಲಿಗೆಲ್ಲ ಬರ್ತಾ ಇರ್ಬೇಕು ಅವಾಗವಾಗ, ಆವಾಗಲೇ ಚಂದ. ಈಗ ವರಹ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಬರ್ತಾ ಇದ್ದೀವಿ. ಇದು ಲಾಸ್ಟು. ಇದಾದಮೇಲೆ ಊಟ ಮಾಡ್ಕೊಂಡು ಹೊರಡೋದು. ಮೋಸ್ಟ್ಲಿ ಈ ವೀಡಿಯೋಸ್ ಎಲ್ಲ ತುಂಬ ಚೆನ್ನಾಗಿ ಬಂದಿರುತ್ತೆ ಅಂತ ಅನ್ಕೋತೀನಿ. ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ ಕಂಟೆಂಟು. ತುಂಬ ಟ್ರೆಕ್ಕಿಂಗ್ ಮಾಡಿ ಮಾಡಿ ಸುಸ್ತಾಗಿ ಹೋಗಿತ್ತು, ಏನು ಮಾತಾಡೋದು ಬಿಡೋದು ಗೊತ್ತೇ ಆಗಲ್ಲ. ಇದೇ ನೋಡಿ ವರಾಹ ನರಸಿಂಹಸ್ವಾಮಿ ದೇವಸ್ಥಾನ. ವರಾಹ ನರಸಿಂಹಸ್ವಾಮಿ ದೇವಸ್ಥಾನ ಎಲ್ಲ ದೇವಸ್ಥಾನ ಕಂಪ್ಲೀಟ್ ಮಾಡಿದ್ದೀವಿ. 9ಕ್ಕೆ 9 ಜೊತೆಗೆ ಎಕ್ಸ್ಟ್ರಾನೂ ಕಂಪ್ಲೀಟ್ ಮಾಡಿದ್ದೀವಿ.
ಎಕ್ಸ್ಟ್ರಾ 3, ಒಂದು ಮಹಾಲಕ್ಷ್ಮಿ, ಒಂದು
ಹಾಂ, ನಡ್ಕೊಂಡು ಒಳ್ಳೆ ಇದು ಸಖತ್ತಾಗಿತ್ತು. ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಈ ಕಂಟೆಂಟ್ನ ಶೇರ್ ಮಾಡಿ. ಇನ್ಫಾರ್ಮೇಷನು ನೀವು ಟ್ರೆಕ್ಕಿಂಗ್ ಬರೋಕ್ಕೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ, ನರಸಿಂಹಸ್ವಾಮಿ ದರ್ಶನ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಒಳ್ಳೆ ಕಂಟೆಂಟ್ ಜೊತೆಗೆ. ಅಲ್ಲಿವರೆಗೂ ನಗ್ತಾ ಇರಿ, ನಗಿಸ್ತಾ ಇರಿ, ಖುಷಿಯಾಗಿರಿ. Take care, bye.